ಈಗಾಗಲೇ ನನ್ನ ತಾಲೂಕಿಗೆ, ಮಳವಳ್ಳಿ ತಾಲೂಕಿಗೆ ಸಂಬಂಧಿಸಿದಂತೆ ತಾಲೂಕಿನಲ್ಲಿ ಸಂಪೂರ್ಣವಾಗಿ ತಾಲೂಕಾಡಳಿತ ನಿಷ್ಕ್ರಿಯವಾಗಿದೆ ಮತ್ತು ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಕ್ರಮಗಳು ಕೂಡ ನಡೀದೇ ಇರತಕ್ಕಂಥದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಲಿಕ್ಕೆ ಬಯಸ್ತೇನೆ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿರ್ತಕ್ಕಂಥದ್ದು. ನಾಲ್ಕು ಕೊಲೆಗಳು, ಸರಣಿ ಕೊಲೆಗಳು ಎರಡು ತಿಂಗಳಿನಲ್ಲಿ ಅವಧಿನಲ್ಲಿ ನಾಲ್ಕು ಕೊಲೆಗಳು ಮಳವಳ್ಳಿ ತಾಲೂಕಿನಲ್ಲಿ ಆಗಿರ್ತಕ್ಕಂಥದ್ದು. ಇದು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅನ್ನೋದಕ್ಕೆ ಉದಾಹರಣೆಗೆ ತಮ್ಮ ಗಮನಕ್ಕೆ ಮಾಧ್ಯಮದ ಸ್ನೇಹಿತರ ಮುಖಾಂತರ ಸಮಾಜಕ್ಕೆ ತಿಳಿಸ್ಲಿಕ್ಕೆ ಬಯಸ್ತಾ, ಇವತ್ತು ತಾಲೂಕಾಡಳಿತ ನಿಷ್ಕ್ರಿಯ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ತಾಲೂಕಿನ ಶಾಸಕರು ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರಾದ ಮೇಲೆ ಮತ್ತು ಆಗೋದಕ್ಕೂ ಮೊದಲಿಂದನೂ ಕೂಡ ಏನೋ ಒಂದು ದಿವ್ಯ ನಿರ್ಲಕ್ಷ್ಯ, ಬಹುಶಃ ಅವರು ಹೆಚ್ಚಿನ ಹುದ್ದೆಯನ್ನು ಸರ್ಕಾರದಲ್ಲಿ ಅಪೇಕ್ಷೆ ಪಟ್ಟಿದ್ರೇನೋ, ಅದು ಸಿಗಲಿಲ್ವೇನೋ ಅವ್ರಿಗೆ. ಆ ಕಾರಣಾಂತರದಿಂದ ಮತ ಹಾಕಿರ್ತಕ್ಕಂಥ ಮತದಾರರಿಗೆ ದ್ರೋಹ ಮಾಡ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಇದಕ್ಕೂ ಉದಾಹರಣೆ ಈಗಾಗಲೇ ನಾಲ್ಕು ಕೊಲೆಗಳಾಗಿರೋದು, ಮತ್ತು ತಾಲೂಕಿನಲ್ಲಿ ನಿರಂತರವಾಗಿ ಇವತ್ತು ಭ್ರಷ್ಟಾಚಾರ ತಾಂಡವಾಡ್ತಾ ಇರೋದಕ್ಕೆ ಅವರು ಮಳವಳ್ಳಿ ತಾಲೂಕಿನ ಆಡಳಿತವನ್ನು ನಿರ್ಲಕ್ಷ್ಯ ಮಾಡಿ ಏನು ಆದಾಯವನ್ನು ಗಳಿಸ್ಕೊಡ್ತದೆ ಪರಿಸರ ಮಾಲಿನ್ಯ, ಅದರ ಕಡೆ ಹೆಚ್ಚು ಗಮನವನ್ನು ಕೊಡ್ತಾ ಇದ್ದಾರೆ ಶಾಸಕರು ಅಂತಕ್ಕಂಥದ್ದು ನಂದು ನೇರ ಆರೋಪ ಶಾಸಕರ ಮೇಲೆ. ಇಲ್ಲಿ ಯಾಕೆ ಭ್ರಷ್ಟಾಚಾರ ಅಂತ ನಾನು ಹೇಳ್ತಾ ಇದ್ದೀನಿ ಅಂದರೆ, ತಮಗೆ ಫೋಟೋ ಸಮೇತ ಕೊಟ್ಟಿದ್ದೇನೆ. ಕಳೆದ ತಿಂಗಳು ಸುಮಾರು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಬ್ಯಾಡ್ರಳ್ಳಿ ಹಲಗೂರು ಹೋಬಳಿನಲ್ಲಿ ಹತ್ತು ಮೂಟೆ ಗೋಧಿಯನ್ನು ಮಕ್ಕಳು ಊಟ ಮಾಡ್ತಕ್ಕಂಥ ಆ ಶಾಲೆಯ ಗೋಧಿ ಮೂಟೆ ಯಾರ ಕಾಂಪೌಂಡಲ್ಲಿದೆ, ಇದು ಯಾರ ಮನೆ ಮುಂದೆ ಇದೆ? ಒಬ್ಬ ಕಾಂಗ್ರೆಸ್ನ ಕಾರ್ಯಕರ್ತನ ಮನೆ ಮುಂದೆ ಇದೆ. ಆತ ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷ ಕೂಡ, ಆತ ಶಾಸಕರ ಆತ ಶಾಸಕರ ಅಭಿಮಾನಿ, ಕಟ್ಟ ಕಾಂಗ್ರೆಸ್ ಬೆಂಬಲಿಗ ಮತ್ತು ಶಾಸಕರ ಬೆಂಬಲಿಗ.
ಇದು ಆಯಿತಾ? ಅಲ್ಲಿ ಇದರಲ್ಲೇ ಇದೆ ಎಫ್ ಐ ಆರ್ನಲ್ಲಿ ಪ್ರಭುಲಿಂಗು ಅಂತ, ಪ್ರಭುಲಿಂಗು ಅಂತೇಳಿ ಅವ್ರ ಕಾಂಗ್ರೆಸ್ ಕಾರ್ಯಕರ್ತರು ಅವ್ರ ಮನೆ ಕಾಂಪೌಂಡ್ ಮನೆ ಮುಂದೆನೇ ಇರ್ತಕ್ಕಂಥ ಗೋಧಿ ಚೀಲಗಳಿವು. ಇದು ಮಕ್ಕಳಿಗೆ ಕೊಡ್ತಕ್ಕಂಥ, ಸರ್ಕಾರ ಕೊಡ್ತಕ್ಕಂಥ ಆಹಾರ ಈ ರೀತಿ. ಇದೊಂದೇ ಅಲ್ಲ, ಬಹುಶಃ ನಮ್ಗೆ ಇನ್ನೂ ಕೂಡ ಇದು ಒಂದು ಸಿಕ್ಕಿದೆ ಅಷ್ಟೇ. ಇನ್ನೂ ಬೇರೆ ಬೇರೆ ವಸತಿ ಶಾಲೆಗಳಿಂದ, ಬೇರೆ ಬೇರೆ ಸಮಾಜ ಕಲ್ಯಾಣ ಇಲಾಖೆ ನಡೆಸ್ತಾ ಇರ್ತಕ್ಕಂಥ ಹಾಸ್ಟೆಲ್ಗಳಿಂದ ಈ ರೀತಿಯ ಅವ್ಯವಹಾರಗಳು, ಭ್ರಷ್ಟಾಚಾರ, ಮಕ್ಕಳಿಗೆ ಕೊಡ್ತಕ್ಕಂಥ ಆಹಾರವನ್ನು ಕದೀತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ನೇರ ಯಾಕೆ ತಾಲೂಕು ಆಡಳಿತ ನಿಷ್ಕ್ರಿಯ ಆಗಿದೆ ಅಂದರೆ ಇದಕ್ಕೆ. ನಾನು ಯಾಕೆ ಶಾಸಕರ ಮೇಲೆ ಶಾಸಕರ ಆಡಳಿತ ನಿಷ್ಕ್ರಿಯ ಆಗಿದೆ ಅಂದರೆ, ಗೋಧಿ ಮಾರಾಟ ಮಾಡ್ಕೊಳ್ತಾ ಇದ್ದಾರೆ, ಬೇರೆ ಬೇರೆ ಆಹಾರ ಧಾನ್ಯಗಳು ಹಿಂಗೆ ಮಾರಾಟ ಆಗ್ತಾ ಇದ್ದಾವೆ ಕದ್ದು ಕಾಳಸಂತೆಯಲ್ಲಿ. ಇದಕ್ಕೆಲ್ಲ ಕಾರಣ ಯಾರು? ನಿಮ್ಮ ಆಡಳಿತ ಕ್ರಿಯಾಶೀಲವಾಗಿದ್ದಿದ್ರೆ ಇಂಥ ಘಟನೆಗಳು ನಡೀಲಿಕ್ಕೆ ಕಾರಣ ಆಗ್ತಿರ್ಲಿಲ್ಲ. ಪಾಪ ದಕ್ಷ ಪ್ರಾಮಾಣಿಕ ನನ್ನ ಕಂಡ್ರೆ ಇಡೀ ತಾಲೂಕು, ರಾಜ್ಯ ಎಲ್ಲ, ದೇಶ ಎಲ್ಲ ಅಳ್ಳಾಡುತ್ತೆ ಅಂತ ಪಾಪ ಎಲ್ಲ ಕಡೆ ಹೇಳ್ಕೊಂಡು ಬಿಲ್ಡಪ್ ಕೊಡೋದು ಬಿಟ್ಟು ಈ ತಾಲೂಕನ್ನ ಸರಿ ಮಾಡೋದ್ ಕಡೆ ಗಮನ ಹರಿಸಿದ್ರೆ ಆವಾಗ ಕ್ರಿಯಾಶೀಲವಾಗಿದೆ ತಾಲೂಕು ಆಡಳಿತ ಅಂತೇಳಿ ಒಪ್ಕೋಬೋದು. ಇಂಥ ಮಕ್ಕಳ ಆಹಾರವನ್ನು ಕದೀತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ ಅಂದರೆ ನೀವು ಏನು ಮಾಡ್ತಾ ಇದ್ದೀರಾ, ನಿಮ್ಮ ಆಡಳಿತ ಎಷ್ಟು ಸ್ಟ್ರಿಕ್ಟಾಗಿ ನಡೀತಾ ಇದೆ ಅಂತಕ್ಕಂಥದ್ದನ್ನ ಇಲ್ಲಿ ನಾವು ಪ್ರಸ್ತಾಪ ಮಾಡ್ಲಿಕ್ಕೆ ಮಾಡ್ತಾ ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ. ಅಲ್ಗೂರು ಸ್ಟೇಷನಲ್ಲಿ the F I R copy ಈಗಾಗಲೇ ಕೊಟ್ಟಿದ್ದೀವಿ. ಈಗಾಗಲೇ ಕೊಡದೇ ಇದ್ದವ್ರು ಮತ್ತೆ ಜೆರಾಕ್ಸ್ ಮಾಡಿಸಿ ಯಾರಿಗೆ ಸಿಗಲಿಲ್ಲ ಅವ್ರು ಕೊಡ್ತೀವಿ. ಎಫ್ ಐ ಆರ್ ಮಾಡಿದ್ದಾರೆ. ಇದ್ರ ಬಗ್ಗೆ ಜಿಲ್ಲಾ ವರಿಷ್ಠ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಇದ್ರ ಬಗ್ಗೆ ಈಗಾಗಲೇ ಹೇಳಿಕೆ ಕೊಟ್ಟಿದ್ದಾರೆ, ಕ್ರಮವನ್ನು ತಗೊಂಡಿದ್ದೇವೆ ಅಂತ ಹೇಳಿದ್ದಾರೆ. ಯಾರು ಗುಬ್ಬ ಗುಬ್ಬಚ್ಚಿ ಮೇಲೆ ಬ್ರಹ್ಮಾಸ್ತ್ರ ಯಾರ ಮೇಲೆ ಮಾಡ್ಬೇಕು ನೀವು ಶಾಸಕರೇ? ಮೊದಲಿನ ನಿಮ್ಮಿಂದ ಹಿಡಿದು ತಪ್ಪಾಗಿದೆ, ನೀವು ಸ್ವತಃ ಶಿಕ್ಷೆ ಅನುಭವಿಸ್ಬೇಕು. ಅದಾದಮೇಲೆ ಅಧಿಕಾರಿ, ಇದು ಕ್ರೈಸ ಕ್ರೈಸ್ ಅಧಿಕಾರಿ, ವಸತಿ ಶಾಲೆ ಕ್ರೈಸ್ ಅಧಿಕಾರಿ, ಸಮಾಜ ಕಲ್ಯಾಣ ಅಧಿಕಾರಿ, ಶಾಸಕರು, ಇದಕ್ಕೆ ಇನ್ವಾಲ್ವ್ ಆಗಿರ್ತಕ್ಕಂಥ ಅಧಿಕಾರಿಗಳು ಎಲ್ಲರ ಮೇಲೂ ಕೂಡ ಕ್ರಮ ಆಗಬೇಕು ಅಂತಕ್ಕಂಥದ್ದು ನನ್ನ ಒತ್ತಾಯ. ನನ್ನ ಒತ್ತಾಯ ಮಾಡ್ತಾ ಇದ್ದೇನೆ. ಅದ್ಯಾವುದೋ ಕೆಲ್ಸಕ್ಕೆ ಬಾರದೆ ಇದು ಒಬ್ಬರ ಮೇಲೆ ಎಫ್ ಐ ಆರ್ ಮಾಡಿ ಅವ್ರನ್ನ ಈಗಾಗಲೇ ಜೈಲಿಗೆ ಕಳಿಸಿದ್ದಾರೆ. ತಾಲೂಕು ಆಫೀಸಲ್ಲಿ ಯಾರೋ ಒಬ್ಬ ಕಂಪ್ಯೂಟರ್ ಭೂ ಹಗರಣ ಹೇಳಿದಾಗ ಕಂಪ್ಯೂಟರ್ ಆಪ್ರೇಟರ್ನ ಒಳಗಡೆ ಕಳಿಸ್ದಂಗೆ ಇಲ್ಲಿ ಯಾರೋ ಒಬ್ಬ ಸೆಕ್ಯೂರಿಟಿನೋ ಪಿ ಒನ್ನೋ ತೆಗೆದು ಅವನ್ನ ಜೈಲಿಗೆ ಕಳಿಸಿದ್ದಾರೆ. ಆದರೆ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿ ಮಕ್ಕಳ ಆಹಾರವನ್ನು ಕದ್ದಿರ್ತಕ್ಕಂಥ ಮುಖ್ಯಸ್ಥನನ್ನು ಇವತ್ತು ರಕ್ಷಣೆ ಮಾಡ್ತಾ ಇದ್ದಾರೆ.
ಈ ತಾಲೂಕಾಡಳಿತ, ಜಿಲ್ಲಾಡಳಿತ ಇದನ್ನು ಈ ಜಿಲ್ಲೆಯ ಜನಕ್ಕೆ ಮತ್ತು ರಾಜ್ಯದ ಜನಕ್ಕೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಗಮನವನ್ನು ಸೆಳೀತಕ್ಕಂಥದ್ದಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಮುಖ್ಯಮಂತ್ರಿಗಳೇ, ಈಗಾಗಲೇ ಅನ್ನಭಾಗ್ಯ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟ ಆಗ್ತಾ ಇರ್ತಕ್ಕಂಥದ್ದು ಎಲ್ಲ ಕಡೆ ನೋಡಿದ್ದೆವು ನಾವು. ಆದರೆ ಮಕ್ಕಳ ಅನ್ನವನ್ನು ಕಿತ್ಕೊಳ್ತಕ್ಕಂಥ ಕೆಲಸ ನಿಮ್ಮ ರಾಜ್ಯದಲ್ಲಿ, ನಿಮ್ಮ ಆಡಳಿತದಲ್ಲಿ ನಡೀತಾ ಇದೆ ಸಿದ್ದರಾಮಣ್ಣ. ಇದನ್ನು ನಾವು ಜೆ ಡಿ ಎಸ್ನ ಮುಖಂಡನಾಗಿ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ.